ಕಾಂಗ್ರೆಸ್ ಬೇಡವಾ?
ಬ್ಯಾಡ, ಏನ್ ಮಾಡಕ್ ಬೇಕು? ಮಣ್ಣು ತಿನ್ನಕ ಮಳೆನೇ ಇಲ್ಲ.
ಕೇಂದ್ರದಲ್ಲಿ ಕಾಂಗ್ರೆಸ್ಸೇ ಬರುತ್ತೆ ಸರ್.
ನಮಗೆ ಮೋದಿಯಿಂದ ಅನುಕೂಲ ಆಗಿದೆ.
ಮೋದಿಯಿಂದ ಅನುಕೂಲ ಆಗಿದೆ.
ಶ್ರೀರಾಮ ಮಂದಿರ ಎಲ್ಲ ನಿರ್ಮಾಣ ಮಾಡಿಕೊಟ್ಟಿದ್ದೆ ಅವರು. ಮೊದಲೆಲ್ಲ ಯಾರು ಆ ರೀತಿ ಮಾಡಲಿಲ್ಲ.
ಹಾಸನಲ್ಲಿ ಕಾಂಗ್ರೆಸ್ ಬರುತ್ತೆ ಅಂದ್ಕೊಂಡಿದೀವಿ.
ಕಾಂಗ್ರೆಸ್ ದೇಶ ಬೇಕಲ್ಲ ಸರ್ ನಮಗೆ. ದೇಶ ಬೇಕಂದ್ರೆ ಮೋದಿ ಬೇಕು. ಮಳೆ ಇಲ್ಲ. ಕಾಂಗ್ರೆಸ್ ಸರ್ಕಾರ ಕೂತ್ಕೊಂಡ್ರೆ ಒಂದಿನ ಮಳೆನೇ ಬಂದಿಲ್ಲ ಸರ್.
ಕಾಂಗ್ರೆಸ್.
ಕಾಂಗ್ರೆಸ್ ಕಾರಣ?
ಕಾರಣ ಅಂದ್ರೆ ಅವ್ರಿಗೊಂದು ಚಾನ್ಸ್ ಕೊಡೋಣ.
ನಿಮ್ಮ ಹೆಂಡತಿಯವ್ರಿಗೆ ಎರಡೆರಡು ಸಾವಿರ ದುಡ್ಡು ಬರ್ತಿದೆ, ಅಕ್ಕಿ ದುಡ್ಡು ಬರ್ತಿದೆ.
ಎರಡೆರಡು ಸಾವಿರ ಬರ್ತಾ ಇದೆ ಸರ್, ಎರಡೆರಡು ಸಾವಿರ ಬರ್ತಾ ಇದೆ. ನಮಗೆ ಎಣ್ಣೆಗೆ ರೇಟ್ ಜಾಸ್ತಿ ಮಾಡಿದಾರಲ್ಲ. ಎಣ್ಣೆ ನಾವು ಡೈಲಿ ನಾವು ದುಡಿಮೆ ಮಾಡ್ತೀವಿ, ಸಂಜೆ ಎಣ್ಣೆ ಕುಡ್ದು ಹೋಗ್ತೀವಿ. ಎಣ್ಣೆಗೆ ರೇಟ್ ತ ಮಾಡಿದಾರಲ್ಲ, ಅದರಿಂದ ಇನ್ನೇನು ಅದರಿಂದ ಅಲ್ಲಿ ಕೊಡ್ತಾವ್ರೆ.
ದೇಶ ಉಳಿಬೇಕಂದ್ರೆ ಮೋದಿ ಬರಬೇಕು, ದೇಶ ಹಾಳಾಗೋಗ್ಬೇಕು ಅಂತಂದ್ರೆ ಕಾಂಗ್ರೆಸ್ ಬರಬೇಕು.
ಮೋದಿ.
ರಾಹುಲ್ ಗಾಂಧಿಗೆ ಒಂದು ಚಾನ್ಸ್ ಕೊಟ್ಬೋದು.
ರಾಹುಲ್ ಗಾಂಧಿ ಬೇಡವಲ್ಲ, ಮಾರ್ಬೇಕಾಗತ್ತೆ. ಈಗಲೇ ಅರ್ಧ ಹೋಯ್ತೆ, ಈಗ ಫುಲ್ ಮಾರ್ಬೇಕಾಗತ್ತೆ.
ಕಾಂಗ್ರೆಸ್ ಅವರಿಂದ ತುಂಬಾ ಗ್ಯಾರಂಟಿಗಳು ಕೊಟ್ಟಿರಲ್ಲ.
ಹತ್ತಾಣೇನು ಮಣ್ಣು ಇಕ್ಕಳನ, ಅದನ್ ತಾಣೇನು ಮಣ್ಣು ಇಕ್ಕಳನೇನ್ರಿ? ಮಳೆ ಇಲ್ಲ, ಬೆಳೆ ಇಲ್ಲ, ರೈತರಿಗೆ ಕಾಂಗ್ರೆಸ್ಸಿಂದ ಏನು ಅನುಕೂಲ ಆಗಿದೆ?
ಬೇಡವಾ?
ಏನ್ ಮಾಡಕ್ ಬೇಕು? ಅವ್ನು ಇನ್ನು ಮದುವೆನೇ ಇಲ್ಲ, ಅವ್ನು ಸನ್ಯಾಸಿ ಆಗಿದ್ದಾನೆ, ಇನ್ನು ನಮ್ಗೆ ಹೇಳ.
ರಾಹುಲ್ ಗಾಂಧಿ ಅವರ ಅಥವಾ ನರೇಂದ್ರ ಮೋದಿ ಅವರ?
ಪ್ರಕಾರ ರಾಹುಲ್ ಗಾಂಧಿ ಆದ್ರೆ ಬೆಟರು.
ರಾಹುಲ್ ಗಾಂಧಿ ಅವರು ಬೆಟರು. ಸತ್ಯ ಆಗ್ತಾರ, ಗೆಲ್ಲಿಸ್ತಾರ ರಾಹುಲ್ ಗಾಂಧಿಗೆ?
ಗೆಲ್ಬೋದು ಅಂತ ನಮ್ಮ ಮನಸ್ಸಿಗೆ.
ಗೆಲ್ಬೋದು ಸರ್. ನೀವು?
ನಮ್ಮದು ಈ ಸರಿ ಕಾಂಗ್ರೆಸ್ ಬರುತ್ತೆ ಅಂತ ಕಂಡಿದ್ದೀವಿ.
ಕಾಂಗ್ರೆಸ್ ಅಲ್ಲಿ ಅಲ್ಲಿ ಕೇಂದ್ರದಲ್ಲೂ ಬರುತ್ತೆ,
ಕಾಂಗ್ರೆಸ್ ಕೇಂದ್ರದಲ್ಲೇ ಬರುತ್ತೆ. ಅದರಲ್ಲೂ ಹಾಸನಲ್ಲಿ ಕಾಂಗ್ರೆಸ್ ಬರುತ್ತೆ ಅಂದ್ಕೊಂಡಿದ್ದೀವಿ. ಯಾಕೆಂದ್ರೆ ಮೈತ್ರಿ ಆಗಿರೋದ್ರಿಂದ ಜೆ ಡಿ ಎಸ್ಗೆ ಒಲವಿಲ್ಲ.
ಇಲ್ಲ,
ಹಂಗಾಗಿ ಕಾಂಗ್ರೆಸ್ ಬರ್ಬೋದು ಅಂತ ಅನ್ಕೊಂಡಿದ್ದೀವಿ.
ಶ್ರೇಯಸ್ ಪಟೇಲ್ ಅವ್ರಿಗೆ
ಶ್ರೇಯಸ್ ಪಟೇಲ್ ಗೆಲ್ತಾರೆ.
ಈಗ ಪ್ರಜ್ವಲ್ ರೇವಣ್ಣ ಅವ್ರು ಕೆಲಸ ಮಾಡಿರಲ್ಲ ಐದು ವರ್ಷದಿಂದ?
ಐದು ವರ್ಷ ತಿರುಗಿ ನೋಡಿಲ್ಲ ಅವರು.
ತಿರುಗಿ ನೋಡಿಲ್ಲ. ಯಾವ ಊರು ನಿಮ್ದು?
ನಮ್ದು ಇಲ್ಲೇ ಅರಸೀಕೆರೆ ತಾಲೂಕು ಬಳೆನಹಳ್ಳಿ.
ಹಾ, ನಿಮ್ಮ ಊರಿಗೆ ಬಂದಿಲ್ಲ?
ಊರಿಗೆ ಬಂದಿಲ್ಲ. ನಾವು ಒಬ್ಬ ಗ್ರಾಮ ಪಂಚಾಯತಿ ಮೆಂಬರು.
ಹ್ಮ್, ನಿಮ್ಮ ಊರ್ ಕಡೆ ತಿರುಗು ನೋಡಿಲ್ಲ?
ತಿರುಗಿ ನೋಡಿಲ್ಲ ಅವರು.
ಲೋಕಸಭಾ ಚುನಾವಣೆ ಬರ್ತಿದೆ, ಯಾರಿಗೆ ಕೊಡ್ತೀರಾ ನಿಮ್ ಬೆಂಬಲ?
ನಾವು ಬಿಜೆಪಿ.
ಬಿಜೆಪಿ. ಬಿಜೆಪಿಯಿಂದ ಯಾವುದೇ ರೀತಿ ಕ್ಯಾಂಡಿಡೇಟ್ ಇಲ್ವಲ್ಲ ಹಾಸನದಲ್ಲಿ?
ಇಲ್ಲ, ಎನ್ ಡಿ ಇವರು ದೇವೇಗೌಡರು.
ದೇವೇಗೌಡರು ಪ್ರಜ್ವಲ್ ರೇವಣ್ಣ ಅವ್ರಿಗೆ ಓಟ್ ಹಾಕ್ಬೇಕು ಅಂತ. ಕಾಂಗ್ರೆಸ್ ಅವರಿಂದ ತುಂಬಾ ಗ್ಯಾರಂಟಿಗಳು ಕೊಟ್ಟಿರಲ್ಲ.
ಹತ್ತಾಣೇನು ಮಣ್ಣು ಇಕ್ಕಳನ, ಅದನ್ ತಾಣೇನು ಮಣ್ಣು ಇಕ್ಕಳನೇನ್ರಿ? ಮಳೆ ಇಲ್ಲ, ಬೆಳೆ ಇಲ್ಲ, ರೈತರಿಗೆ ಕಾಂಗ್ರೆಸ್ಸಿಂದ ಏನು ಅನುಕೂಲ ಆಗಿದೆ? ರೈತರಿಗೆ ಒಂದು ರೂಪಾಯಿ ಅನುಕೂಲ ಇಲ್ಲ.
ಮತ್ತೆ ತುಂಬಾ ಕಡೆ ಹೇಳಿಕೆ ಕೊಟ್ಟಿರಲ್ಲ ನಮ್ ಗ್ಯಾರಂಟಿಗಳೆಲ್ಲ.
ಯಾ ಗ್ಯಾರಂಟಿ ತಗೊಂಡು ಏನ್ ಮಾಡ್ತೀರ ಅವ್ರ ಗ್ಯಾರಂಟಿಯ? ಹೆಂಗಸ್ರಿಗೆ ಗ್ಯಾರಂಟಿ, ಗಂಡಸ್ರಿಗೆ ಬಲಿ ಹೊಡಿತಾವ್ರಲ್ಲ.
ಬಲಿ ಹೊಡಿತಿದ್ದಾರೆ.
ಹಾ, ಏನೋ ಅವ್ರ ಅಪ್ಪನ ಮನೆ ದುಡ್ಡು ಕೊಡ್ತಾವ್ರ, ನಮ್ ದುಡ್ಡು ತಗೊಂಡು ನಮಗೆ ಕೊಡ್ತಾವ್ರಲ್ಲಿ.
ಅಲ್ಲಿ ಅದರಿಂದ ಸರಿ ಅಣ್ಣ, ಆಯ್ತು.
ಎಲ್ಲ ಅವ್ರ ಅಪ್ಪನ ಮನೆ ದುಡ್ಡು ಕೊಡ್ತಾವ್ರ, ನಮ್ಮ ದುಡ್ಡು ನಮಗೆ ಕೊಡ್ತಾವ್ರಲ್ಲಿ.
ಕೆಲವೇ ದಿನದಲ್ಲಿ ಲೋಕಸಭಾ ಚುನಾವಣೆ ಬರ್ತಿದೆ, ಯಾರಿಗೆ ಬೆಂಬಲ ಕೊಡ್ತೀರಿ ನೀವು?
ಇದೆ. J D S.
J D ಎಸ್ಗೆ.
J D S.
ಕಾರಣ?
ಕಾರಣ ಅವಾಗಿಂದ ಬಿ ಜೆ ಪಿ ಇದೆ, ಬಿ ಜೆ ಪಿಲಿ ಕ್ಯಾಂಡಿಡೇಟ್ ಇಲ್ಲ, J D S.
ಹ್ಮ್ B J P candidate ಅಂತ J D S.
J D S.
Congress ಇಂದ ಶ್ರೇಯಸ್ ಪಟೇಲ್ ನಿಂತಿದ್ದಾರೆ, ಅವಶ್ಯಕತೆ ಇಲ್ಲ,
ಅವಶ್ಯಕತೆನೇ ಇಲ್ಲ. ಕಾಂಗ್ರೆಸ್ಸೇ ಅವಶ್ಯಕತೆ ಇಲ್ಲ.
ಕಾಂಗ್ರೆಸ್ಸೇ ಅವಶ್ಯಕತೆ ಇಲ್ಲ. ಸರ್, ಫ್ರೀ ಗ್ಯಾರಂಟಿ ಎಲ್ಲ ಕೊಟ್ಟಿದಾರಲ್ಲ
ಏನು ಅವಶ್ಯಕತೆನೇ ಇಲ್ಲ. J D S J D S.
J D S J D S
Guarantee guarantee ತಗೊಂಡು ಮಣ್ಣಾಕಣ,
ಎರಡ
ಗ್ಯಾರಂಟಿ ಹಾಕೋಣ ಮಣ್ಣಾಕಣ.
ಮಣ್ಣಾಕಣೆ ಗಾಡಿಗಳು ನಿಂತಿದೆ, ಯಾಕೆ ಬಾಡಿಗೆ ಇಲ್ವಾ?
ನೋಡಿ ಇಲ್ಲಿ ನಿಂತಿದೆ ಗಾಡಿಗಳು, ಯಾರು ಕೊಡ್ತಾರೆ ಅದಕ್ಕೆ? ಬಾಡಿಗೆ ಎಲ್ಲಿದೆ? ನಿಂತಿಲ್ಲ ಗಾಡಿ. ಎಷ್ಟು ಗಾಡಿ ನಿಂತಿದೆ ನೋಡ್ರಿ, ಹೋಗ್ತಾ ಇದೆಯಾ? ಸಿದ್ದರಾಮ
ನಿಮ್ಮ ಮನೆಯವ್ರಿಗೆಲ್ಲ ಎರಡೆರಡು ಸಾವಿರ ದುಡ್ಡು ಬರ್ತಿಲ್ಲ?
ಎರಡ್ ಸಾವಿರ ತಗೊಂಡು ಏನ್ ಮಾಡ್ಲಿ? ಎರಡ್ ಸಾವಿರಕ್ಕೆ ಆಗ್ಬಿಡತ್ತೆಲ್ಲ ಖರ್ಚೆಲ್ಲ. ಏನು ಏನಕ್ಕಾಗಲ್ಲ, ಅವ್ನು ಕೊಟ್ಟಿರೋದು ದುಡ್ಡು ಏನಕ್ಕೂ ಬರಲ್ಲ ಅಲ್ಲಿ.
ಯಾಕೋ ಬರಲ್ಲ.
ಜಾ ದೇಶ ನೋಡ್ಬೇಕು, ಸುಮ್ನೆ ಎರಡ್ ದಿವಸದ ಬಾಳ್ ಬದುಕೋದಲ್ಲ, ದೇಶ ನೋಡ್ಬೇಕಷ್ಟೇ.
ಸರಿ ಸರ್, ನಿಮ್ಮ ಅಭಿಪ್ರಾಯ ಯಾರು ಬಂದ್ರೆ ಚೆನ್ನಾಗಿರುತ್ತೆ?
ಸರ್ ನಮ್ಮ ಅಭಿಪ್ರಾಯ ಕಾಂಗ್ರೆಸ್ಸೇ ಸರ್.
ಕಾಂಗ್ರೆಸ್.
ಕಾಂಗ್ರೆಸ್ಗೆ ಹಾಕೋದು.
ಕಾಂಗ್ರೆಸ್ ಗೆಲ್ಲುತ್ತೆ ಈ ಸತಿ ಹಾಸನದಲ್ಲಿ ಮತ್ತೆ ಕೇಂದ್ರದಲ್ಲಿ?
ಹೌದು ಸರ್. ಕೇಂದ್ರದಲ್ಲಿ ಕಾಂಗ್ರೆಸ್ಸೇ ಬರುತ್ತೆ ಸರ್.
ಕೇಂದ್ರದಲ್ಲಿ ಕಾಂಗ್ರೆಸ್ ಬರುತ್ತೆ.
ಹೌದು ಸರ್.
ನಮ್ಮ ಹಾಸನ ಜಿಲ್ಲೆಯಲ್ಲಿ
ಹಾಸನ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಶ್ರೇಯಸ್ ಪಾಟೀಲ್ ಗೆದ್ದೇ ಗೆಲ್ತಾರೆ ಸರ್.
ಗೆದ್ದೇ ಗೆಲ್ತಾರ? ಎಷ್ಟು ಲೀಡರ್ ಗೆಲ್ಬೋದು?
ಎಲ್ಲ ಚೇಂಜಸ್ ಕೇಳ್ತಾ ಇದ್ದಾರೆ ಸರ್. ಎರಡು ಮೂರು ಸತಿ ಅವರೇ ಗೆದ್ದಿದ್ದಾರೆ, ಈ ಸತಿ ಚೇಂಜಸ್ ಕೇಳ್ತಾರೆ ಜನ.
ಹ್ಮ್
ಕಾಂಗ್ರೆಸ್ ಗ್ಯಾರಂಟಿ ಒಪ್ಕೊಂಡಿದ್ದಾರೆ. ಹೌದು. ಏನು ಅನುಕೂಲತೆ ಇಲ್ಲ ಹೇಳಿ, ನೀವೇ ಹೇಳಿ.
ಅನುಕೂಲತೆ ಅದು ನೀವೇ
ಏನಾಗಿದೆ ಕಾಂಗ್ರೆಸ್ ಬಂದರೆ? ಏನು ತೊಂದರೆ ಆಗಿದೆ ಅಲ್ವಾ? ಏನು ತೊಂದರೆ ಆಗಿದೆ ಹೇಳಿ, ನೀವೇ ಹೇಳಿ ಸರ್. ಕಾಂಗ್ರೆಸ್ ಅವ್ರು ಬಂದು ಆಟೋದವರು ಬಸ್ನವರು ತಗೊಂಡೋಗಿ ಮನೆ ಮುಂದಕ್ಕೆ ಬಿಡ್ತಾರಾ?
ಈಗ ನಿಮ್ಮ ಆಟೋ
ಬಸ್ನವ್ರು ತಗೊಂಡೋಗಿ ಮನೆ ಮುಂದಕ್ಕೆ ಬಿಡ್ತಾರಾ? ಬಸ್ ಸ್ಟ್ಯಾಂಡ್ಗೆ ತಾನೇ ಬಿಡೋದು. ಬಸ್ ಸ್ಟ್ಯಾಂಡಿಂದ ಆಟೋದಲ್ಲೇ ಹೋಗ್ಬೇಕು ಅವರು. ಹಂಗಾಗಿ ಕಾಂಗ್ರೆಸ್ಸೇ ಬರಬೇಕು. ಕರೆಂಟ್ ಬಿಲ್ ಫ್ರೀ ಕೊಟ್ಟಿದ್ದಾರೆ, ಬಸ್ ಫ್ರೀ ಬಿಲ್ ಕೊಟ್ಟಿದ್ದಾರೆ, ಯುವ ನಿಧಿ ಯೋಜನೆ ಮಾಡಿದ್ದಾರೆ, ಎರಡೆರಡು ಸಾವಿರ ಗೃಹಲಕ್ಷ್ಮಿ ಯೋಜನೆ ಮಾಡಿದ್ದಾರೆ, ರೇಷನ್ ಕಾರ್ಡು ದುಡ್ಡು ಹಾಕ್ತಾ ಇದ್ದಾರೆ ರೇಷನ್ಗೆಲ್ಲ. ಏನು ತೊಂದರೆ ಆಗಿದೆ?
ಕೇಂದ್ರ ಬಿ ಜೆ ಪಿ ಬರ್ಬೇಕು ಸರ್.
ಬಿಜೆಪಿ ಯಾಕೆ ಕಾಂಗ್ರೆಸ್?
ನಮ್ಮ ಕಾಂಗ್ರೆಸ್ ದೇಶ ಬೇಕಲ್ಲ ಸರ್ ನಮಗೆ. ದೇಶ ಬೇಕಂದ್ರೆ ಮೋದಿ ಬೇಕು. ಮಳೆ ಇಲ್ಲ. ಕಾಂಗ್ರೆಸ್ ಸರ್ಕಾರ ಕೂತ್ಕೊಂಡ್ರೆ ಒಂದು ದಿನ ಮಳೆನೇ ಬಂದಿಲ್ಲ ಸರ್. ಬರಗಾಲ, ಮಳೆ ಇಲ್ಲ, ಬೆಳೆ ಇಲ್ಲ, ಬಿಸಿಲಲ್ಲಿ ಸಾಯ್ತಾ ಇದೀವಿ ಸರ್.
ಕಾಂಗ್ರೆಸ್ ಸರ್ಕಾರ ಬಂತಂದ್ರೆ ರಾಜ್ಯಕ್ಕೆ ಬರಗಾಲ ಬರುತ್ತೆ ಅಂತ ನಿಮ್ ಪ್ರಕಾರ?
ಹಂಡ್ರೆಡ್ ಪರ್ಸೆಂಟ್ ಸರ್, ಅದು ಬಂದೇ ಬರುತ್ತೆ ಸರ್.
ಅದೇ ರೀತಿ ಡೌಟ್ ಇಲ್ಲ.
ಹೌದು. First of all sir, bus free ಬಿಟ್ಟು ಸರ್, ನಾವು ವೆಹಿಕಲ್ ಅವ್ರಿಗೆ, ಆಟೋದವ್ರಿಗೆ, ಟ್ಯಾಕ್ಸಿ ಅವ್ರಿಗೆ ಎಲ್ಲರಿಗೂ ಫುಲ್ ತುಂಬ ತೊಂದರೆ ಆಗಿದೆ ಸರ್.
ಕೇಳ್ಬೋದಲ್ಲ ನೀವು?
ಎಲ್ಲಿ ಸರ್ ನಾವು ಒಬ್ರು ಕೇಳಿದ್ರೆ ಯಾರು ಸರ್ ತೊಗೊಳ್ತಾರೆ ನಮ್ಮ ಬಗ್ಗೆ ಎಲ್ಲ? ಯಾರು ತೊಗೊಳ್ತಾರೆ ಹೇಳಿ ನೋಡಿ ಸರ್. ಹೆಚ್ಚು ಕಮ್ಮಿ ನಮ್ಮ ಸರ್ಕಾರದಲ್ಲಿ ಆರುನಲ್ಲಿ ಟ್ರಿಪ್ ಮಾಡ್ತೀವಿ ಸರ್ ನಾವು. ಈಗ ಜನನೇ ಬರಲ್ಲ ಸರ್. ನೋಡಿ ಸರ್, ಖಾಲಿ ನಿಂತ್ಕೊಂಡಿದ್ದೀವಿ. ಬೆಳಗಿಂದ ಸಂಜೆವರೆಗೂ ಒಂದು ಐನೂರು ರೂಪಾಯಿ ಸಂಪಾದನೆ ಮಾಡೋಕ್ಕಾಗಲ್ಲ ಸರ್, ಆಗಲ್ಲ. ಮೊದಲು ಮಾಡ್ತೀವಿ ಸರ್. ಬಸ್ ಇತ್ತು, ಬಸ್ ಇದ್ದಾಗ ಜನಗಳು ಆಟೋ ಹತ್ತೋರು, ಬಸ್ಗೂ ಟಿಕೆಟ್ ಕೊಡಬೇಕು, ಆಟೋಗೆ ಟಿಕೆಟ್ ಕೊಡೋದು ಬರೋರು. ಬಸ್ ಯಾವಾಗ ಫ್ರೀ ಬಿಟ್ಟರು ಸರ್, ಅವಾಗಿಂದ ಆಟೋದಲ್ಲಿ ಜನನೇ ಬರಲ್ಲ ಸರ್. ಸಾವಿರಾರು ಜನ ಆಟೋದವ್ರುಗಳು ಎಲ್ಲ ಭಾಳ ಕಷ್ಟದಲ್ಲಿದ್ದಾರೆ ಸರ್.
ಸರಿ ಸರ್. ಪ್ರಧಾನಿ ಈಗ ನರೇಂದ್ರ ಮೋದಿ ಅವರು ಇದ್ದಾರೆ ಹಾಗೂ ರಾಹುಲ್ ಗಾಂಧಿ ಅವರು ಇದ್ದಾರೆ.
ಸರ್, ಇನ್ನೂ ಹತ್ತು ವರ್ಷ ಅವರೇ ಆಗಬೇಕು.
ಇನ್ನು ಹತ್ತು ವರ್ಷ ನರೇಂದ್ರ ಮೋದಿ ಅವರು.
ಮೋದಿಯವರಿಗೆ ವಿಚಾರ ಗೊತ್ತಿದೆ, ರಾಹುಲ್ ಗಾಂಧಿಗೆ ವಿಚಾರ ಗೊತ್ತಿಲ್ಲ.
ಹ್ಮ್
ವಿಚಾರ ಗೊತ್ತಿಲ್ಲ, ವ್ಯವಹಾರ ಗೊತ್ತಿಲ್ಲ, ಸಂಸಾರ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಅವರಿಗೆ.
ಎಜುಕೇಟೆಡ್ ಪರ್ಸನ್ ಅಲ್ವಾ ರಾಹುಲ್ ಗಾಂಧಿ?
ಎಲ್ಲಿ ಸರ್, ಎಲ್ಲಿ ಡಿಗ್ರಿ ಏನಾದ್ರು ಸರ್ಟಿಫಿಕೇಟ್ ಏನಾದ್ರು ಹಾಕಿದಾರಾ ಸೋಷಿಯಲ್ ಮೀಡಿಯಾದಲ್ಲಿ ಓದಿರೋದ್ರ ಬಗ್ಗೆ? ಎಲ್ಲಿಂದಲೂ ಹೊರಗಡೆಯಿಂದ ಬಂದಿರೋ ಫ್ಯಾಮಿಲಿಗೆ ನಾವು ದೇಶನ ಆಡಳಿತ ಕೊಡೋಕ್ಕಾಗತ್ತಾ? ನೀವೇ ಹೇಳಿ. ಏನು ಅವ್ರಿಗೆ ಅರ್ಹತೆ ಇದೆ ಅಂತ ಕೊಡಬೇಕು. ಫ್ಯಾಮಿಲಿ ಹೆಸ್ರು ಹೇಳ್ಕೊಂಡು ಗೆದ್ದವ್ರಿಗೆಲ್ಲ ನಾವು ಕೊಡೋಕ್ಕಾಗಲ್ಲ. ಕೆಲಸ ಮಾಡಿ ತೋರಿಸ್ಲಿ. ಅವ್ರು ನಿಂತಿರೋ ವಯನಾಡಲ್ಲಿ ನಿಂತು ಗೆದ್ರು, ಯಾಕೆ ಇಲ್ಲೆಲ್ಲೂ ಜಾಗ ಇರಲಿಲ್ಲ ಅವ್ರಿಗೆ? ಅವರು ಹೋದ್ಸಲ ನಿಂತಿದ್ದ ಜಾಗದಿಂದ ಯಾಕೆ ಅಲ್ಲಿಗೆ ಹೋದರು? ಜನಾಂಗ ಬೆಳೆಸ್ಕೊಂಡು ಜಾತಿ ಲೆಕ್ಕಾಚಾರಕ್ಕೆ ರಾಜಕಾರಣ ಮಾಡ್ತಾ ಇರೋದು ಕಾಂಗ್ರೆಸ್ ಅವರು. ದೇಶ ಉಳಿಬೇಕಂದ್ರೆ ಮೋದಿ ಬರಬೇಕು, ದೇಶ ಹಾಳಾಗೋಗ್ಬೇಕು ಅಂತಂದರೆ ಕಾಂಗ್ರೆಸ್ ಬರಬೇಕು.
ಕಾಂಗ್ರೆಸ್ ಕಾಂಗ್ರೆಸ್ ದೇಶ ಹಾಳು ಮಾಡುತ್ತೆ ಅಂತ
ಮೋದಿ ಇದ್ದರೆ ದೇಶ ಖಂಡಿತ. ಎಪ್ಪತ್ತು ವರ್ಷ ಅಧಿಕಾರ ಕೊಟ್ಟಿದ್ರಲ್ಲ ಸರ್.
ಸರ್, ಈಗ ನಮ್ಮ ರಾಜ್ಯದಲ್ಲಿ ಈ ಸತಿ ಕಾಂಗ್ರೆಸ್ ಪಕ್ಷನೇ ಇದೆ.
ಹ್ಞೂ
ಈಗ ಹಲವಾರು ಗ್ಯಾರಂಟಿಗಳು ಕೊಟ್ಟಿರ, ಇದು ಗ್ಯಾರಂಟಿ
ಈಗ ನೋಡ್ತಾ ಇದ್ದಾರೆ ಗ್ಯಾರಂಟಿದು ಗ್ಯಾರಂಟಿದು ಎಲ್ಲರೂ ಮಾತಾಡ್ತಿರೋ ಲೆಕ್ಕಾಚಾರಕ್ಕೆ ಬಡವ್ರನ್ನ ಗುರುತಿಸಿ ಬಡವ್ರಿಗೆ ಪ್ರತ್ಯೇಕವಾಗಿ ಕೊಟ್ಟಿದ್ರೆ ಅನುಕೂಲ ಆಗೋದು. ಇರೋರ್ಗು ಬಸ್ಸಲ್ಲಿ ಫ್ರೀ, ಇರೋರ್ಗು ಕರೆಂಟು, ಸುಮ್ಮನೆ ಸಂಪನ್ಮೂಲ ವೇಸ್ಟ್ ಇದು. ಬಡವ್ರಿಗೆ ಕೊಡಿ. ಬಡವ್ರಿಗೆ ನೀವು ಎರಡು ಸಾವಿರ ಕೊಟ್ಟಿದ್ದೀರಲ್ಲ, ಹತ್ತು ಸಾವಿರ ಬಡವ್ರಿಗೆ ಕೊಡಿ. ಗುರುತಿಸ್ರಿ ಅವ್ರನ್ನ, ಅವ್ರನ್ನ ಮನೆ ನೋಡಿ, ಅವ್ರು ಮಾಡೋ ಕೆಲಸ ನೋಡಿ, ಅವ್ರ ಮನೆಗೆ ಲೈಫ್ ಟೈಮ್ ಕರೆಂಟ್ ಫ್ರೀ ಮಾಡಿ, ಅವ್ರಿಗೆ ಲೈಫ್ ಟೈಮ್ ನೀವು ಬಸ್ಸಲ್ಲಿ ಉಚಿತ ಕೊಡಿ. ಎಲ್ಲರಿಗೂ ಕೊಡ್ತೀನಿ ಅಂತಂದ್ರೆ ಹೆಂಗೆ ಸರ್ ಸಾಕಾಗುತ್ತೆ? ನಾವು ದುಡ್ದು ನಮ್ಮ ಒಂದು ಸಂಸಾರ ಸಾಕೋಕ್ಕಾಗಲ್ಲ ಇವತ್ತು. ಇಲ್ಲಿ ಕಷ್ಟಪಟ್ಟು ದೇಶನ ಸಾಕ್ತಾರೆ ಅವರು ಫ್ರೀ ಕೊಟ್ಟು. ಇವ್ರಿಗೆ ಆ ಥರ ಇವ್ರಿಗೊಂದು ಕೆಪಾಸಿಟಿ ಇದ್ದಿದ್ರೆ ಇವ್ರು ಗೆದ್ದಾದ್ಮೇಲೆ ಹೇಳ್ಬೇಕಾಗಿತ್ತು. ಇವರು ಐದು ಭಾಗ್ಯ ಕೊಟ್ಟು ಹೊರಗಡೆ ಬಂದು ಗೆದ್ದಿರೋದೇ ಒಂದು ಫ್ರಾಡ್, ಅದು ಕೊಡಬಾರ್ದು.
ಹಾಗಾದ್ರೆ ಈ ಸತಿ ಫ್ರಾಡ್ ಮಾಡಿ ಗೆದ್ದಿರೋದು ಅಂತೀರ ಕಾಂಗ್ರೆಸ್?
ಖಂಡಿತ. ಈಗ ಲಂಚ ತಾನೇ, ಈಗ ಮನೆ ಮೇರೆಗೆ ದುಡ್ಡು ಹಂಚ್ತಾರೆ ಎಲೆಕ್ಷನ್ ಟೈಮಲ್ಲಿ, ಅದನ್ನು ಮ್ಯಾನಿಫೆಸ್ಟೋದಲ್ಲಿ ಹಾಕಿ ತಲೆಗೆ ಇಷ್ಟು ಕೊಡ್ತೀವಿ, ಮನೆಗೆ ಇಷ್ಟು ಕೊಡ್ತೀವಿ ಅಂತ ಮ್ಯಾನಿಫೆಸ್ಟೋದಲ್ಲಿ ಹಾಕಕ್ಕೆ ಹೇಳಿ. ಯಾವ ಲೆಕ್ಕಾಚಾರ ಆಯಿತು? ಜನಕ್ಕೆ ಆಸೆ ಆಮಿಷ ಕೊಟ್ಟು ಪಕ್ಷ ಅಧಿಕಾರಕ್ಕೆ ತಂದ ಮೇಲೆ ನೀವು ಯಾವ ಲೆಕ್ಕಾಚಾರದಲ್ಲಿ ನೀವು ಜನಾಭಿಪ್ರಾಯ ಪಡೆದಂಗಾಯ್ತು?
ಈಗ ಹಾಸನದಲ್ಲಿ ಹಾಗಾದ್ರೆ ನೀವು ಸಪೋರ್ಟು
ನಾವು ಮೋದಿ ಫಾಲೋವರ್ಸು, ಪಕ್ಷ ಹೊಂದಾಣಿಕೆ ಆಗಿರೋದ್ರಿಂದ ನಾವು ಹೋದ ಎಲೆಕ್ಷನ್ನು ಜೆ ಡಿ ಎಸ್ಸು, ಈ ಎಲೆಕ್ಷನ್ ಮೈತ್ರಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ.
ಮೋದಿ ಫಾಲೋವರ್ಸ್. ಅರಸೀಕೆರೆ ಶಿವಲಿಂಗೇಗೌಡರು ಇದ್ದಾರೆ ಕಾಂಗ್ರೆಸ್ಸಿಂದ, ಬಟ್ ಅರಸೀಕೆರೆ ಲೀಡ್ ಆಗುತ್ತಾ?
ಹ್ಞೂ ಅರಸಿಗೆ ಲೀಡ್ ಕೊಡೋಕೆ ಪ್ರಯತ್ನ ಮಾಡ್ತೀವಿ, ಬಂದರೂ ಬರ್ಬೋದು, ಬರ್ದಲ್ಲೇ ಇರ್ಬೋದು.
ಇರ್ಬೋದು.
ಜನರ ದಾರಿ ತಪ್ಪಿಸೋ ಕೆಲಸವಂತೂ ಐದು ಭಾಗ್ಯದಿಂದ ನಡೀತಾ ಇದೆ.
ಐದು ಭಾಗ್ಯ.
ಹ್ಞೂ ಐದು ಭಾಗ್ಯದಿಂದ ನಡೀತಾ ಇದೆ.
ಸರಿ ಸರ್, thank you.
ನಮ್ಮ ಇದು ಕಾಂಗ್ರೆಸ್.
ಕಾಂಗ್ರೆಸ್ ಕಾರಣ?
ಬೇಡ ಅಂದರೆ ಈಗ ಬಿ ಜೆ ಪಿಯಿಂದ ರೇಟ್ಗಳೆಲ್ಲ ಜಾಸ್ತಿ ಆಗಿ ಏನು ಜಿ ಎಸ್ ಟಿಯಿಂದ ಹಿಡಿದು ಏನೇ ತಗೊಂಡ್ರು ರೇಟು ಎಲ್ಲ ಹೆವಿಯಾಗಿ ಹೋಗಿದೆ.
ಹ್ಮ್
ಹಂಗಾಗಿ ಇದು ಬಂದರೆ ಸ್ವಲ್ಪ ಏನಾದರೂ ಮಾಡ್ಬೋದಂತ.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ರಾಜ್ಯದಲ್ಲೂ ರೇಟ್ ಎಲ್ಲ ಜಾಸ್ತಿ ಆಗಿದೆ. ಮತ್ತೆ ಈಗ ಕಾಂಗ್ರೆಸ್ಗೆ ಬೆಂಬಲ ಕೊಟ್ಟರೆ ಮತ್ತೆ ಅವರು ಜಾಸ್ತಿ ಮಾಡಲ್ಲ ಅಂತ ಹೆಂಗ್ ಗ್ಯಾರಂಟಿ?
ನೋಡಬೇಕು, ಬಂದು ಒಂದ್ಸಲಿ ಕೊಡಬೇಕಲ್ಲ ಅವಕಾಶ. ಈಗ ಸಿದ್ದರಾಮಯ್ಯ ಅವರೆಲ್ಲ ಇದು ಭಾಗ್ಯಜ್ಯೋತಿ ಇದೆಲ್ಲ ಮಾಡಿದ್ದಾರೆ, ಬಸ್ ಫ್ರೀ ಮಾಡಿದ್ದಾರೆ, ಎಲ್ಲ ಇದು ಮಾ ಫೆಸಿಲಿಟೀಸ್ ಕೊಡ್ತಾ ಇದ್ದಾರೆ. ಇನ್ನೂ ಏನಾದ್ರು ಇನ್ನು ಕೇಂದ್ರದಲ್ಲಿ ಬಂದರೆ ಇಲ್ಲಿ ಇಂಪ್ರೂವ್ ಆಗ್ಬೋದು ಅಂತ ಅಷ್ಟೇ.
ಈಗ ಜೆ ಡಿ ಎಸ್ ಹಾಗೂ ಬಿಜೆಪಿ ಮೈತ್ರಿಯಿಂದ ಪ್ರಜ್ವಲ್ ರೇವಣ್ಣ ಅವರು ಇದ್ದಾರೆ, ಆಲ್ರೆಡಿ ಸಂಸದರಾಗಿದ್ರು. ಅವರಿಂದ ಏನೂ ಅನುಕೂಲ ಆಗಿಲ್ವಾ? ಅವರನ್ನು ಗೆಲ್ಸ್ಬೇಕು ಅಂತ?
ಹಾಸನ ಡಿಸ್ಟಿಕಲ್ಲಿ ಆಗಿದೆ, ಅಲ್ಲಿ ಇಲ್ಲಿ ನಮ್ಮ ತಾಲೂಕುಗಳಿಗೆ ಏನಿಲ್ಲ. ನಮ್ಮದು ಒಟ್ಟಿಗೆ ಎಲ್ಲ ಕಾಂಗ್ರೆಸ್ ಒಂದ್ಸಲಿ ನೋಡೋಣ ಅಂತ.
ಕಾಂಗ್ರೆಸ್ ಒಂದ್ಸಲಿ ನೋಡೋಣ ಅಂತ. ನಿಮ್ಮ ಮತ ಯಾರಿಗೆ?
ಕಾಂಗ್ರೆಸ್ ಪಕ್ಷ ಕಣಪ್ಪ.
ಕಾರಣ?
ಹ್ಞೂ ನಾವು ಕಾಂಗ್ರೆಸ್ ಪಕ್ಷದ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದೀವಿ, ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀವಿ, ಕಾರ್ಯಕರ್ತರಾಗಿದ್ದೀವಿ.
ಕಾರಣ?
ಹಂಗಾಗಿ ಹೌದು.
ಹಂಗಾಗಿ ಈ ಸತಿ ಪ್ರಧಾನಿ ಯಾರಾಗ್ತಾರೆ ನಿಮ್ಮ ಪ್ರಕಾರ? ನರೇಂದ್ರ ಮೋದಿ ಅವರ, ರಾಹುಲ್ ಗಾಂಧಿ?
ಪಕ್ಷ ಅದಕ್ಕೆ ಹೋರಾಡ್ತಾ ಇದೀವಿ ಅಂದ್ರೆ ಕಾಂಗ್ರೆಸ್ ಪಕ್ಷನೇ ಮಾಡ್ಬೇಕಪ್ಪ, ರಾಹುಲ್ ಗಾಂಧಿನೇ ಮಾಡ್ಬೇಕು ನಾವು.
ರಾಹುಲ್ ಗಾಂಧಿ ಅವರು.
ಹೌದು.
ಈ ಸತಿ ಆಗ್ತಾರ ಪ್ರಧಾನಿ ರಾಹುಲ್ ಗಾಂಧಿ?
ಆದ್ರೂ ಆಗ್ಬೋದು, ಹಾಗೆ ಹೋರಾಡ್ತಾ ಇದೀವಿ, ನೋಡೋಣ.
ಸರಿ ಸರ್, thank you. ಮಂತ್ರಿ ರಾಹುಲ್ ಗಾಂಧಿ ಯಾರು ಆಗ್ಬೇಕಾ ಅಥವಾ ನರೇಂದ್ರ ಮೋದಿ ಅವರು?
ನರೇಂದ್ರ ಮೋದಿ.
ನರೇಂದ್ರ ಮೋದಿ. ಯಾಕೆ ರಾಹುಲ್ ಗಾಂಧಿ ಒಂದು ಚಾನ್ಸ್ ಕೊಟ್ಟು ನೋಡ್ಬೋದಲ್ಲ?
ಪ್ರಧಾನಿ ನರೇಂದ್ರ ಮೋದಿಗೆ ಓಟ್ ಹಾಕೋದು ಸರ್.
ಹಾಸನಲ್ಲಿ ಯಾರು ಗೆಲ್ತಾರೆ?
ಹಾಸನ ಪ್ರಜ್ವಲ್ ರೇವಣ್ಣ.
ಪ್ರಜ್ವಲ್ ರೇವಣ್ಣ. ಏನಕ್ಕೋಸ್ಕರ ಪ್ರಜ್ವಲ್ ರೇವಣ್ಣ?
ಪ್ರಜ್ವಲ್ ರೇವಣ್ಣ ಏನಕ್ಕೆ ಅಂದರೆ ಈಗ ಆಲ್ರೆಡಿ ಅವ್ರು ಒಂದ್ಸರಿ ಗೆದ್ದಿದ್ದಾರೆ, ಅವ್ರಿಗೊಂದು ಸ್ವಲ್ಪ ಅನುಭವ ಇದೆ. ಅನುಭವ ಇರೋರು ಅಧಿಕಾರ ಮಾಡಿದ್ರೆ ಸ್ವಲ್ಪ ಒಳ್ಳೇದಾಗತ್ತೆ ದೇಶಕ್ಕೆ.
ಇವ್ರಿಗೂ ಒಂದು ಚಾನ್ಸ್ ಕೊಟ್ರೆ ಇವ್ರಿಗೂ ಅನುಭವ ಬರುತ್ತೆ.
ಚಾನ್ಸ್ ಕೊಟ್ರೆ ಇವ್ರು ಇನ್ನೂ ಈ ಅಂಬೆಗಾಲಿಡೋರು ಮುಂದೆ ನಡ್ಕೊಂಡೋಗಿ ಮತ್ತೆ ಅವ್ರು ಅಧಿಕಾರ ಮಾಡೋ ಅಷ್ಟೊತ್ತಿಗೆ ಅದು ಐದು ವರ್ಷ ಮುಗಿದೋಗಿರುತ್ತೆ.
ಐದು ವರ್ಷ ಮುಗ್ದೋಗಿರುತ್ತೆ.
ಹೌದು, ಈಗ ಐದು ವರ್ಷ ಅಧಿಕಾರ ಮಾಡಿರೋರ್ಗೆ ಅಧಿಕಾರ ಕೊಟ್ಟರೆ ಅವ್ರಿಗೊಂದು ಸ್ವಲ್ಪ ಅನುಭವ ಇರುತ್ತೆ, ಅಧಿಕಾರ ಮುಂದೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ.
ಅರ್ಧ ಬರ್ಧ ಕೆಲಸ ಆಗಿರೋದು ಪೂರ್ತಿ ಆದರೂ ಆಗುತ್ತೆ. ಈಗ ಹೊಸ್ದಾಗಿ ಪ್ರತಿಯೊಂದು ಅದಿಟ್ಕೊಂಡು ಚೇರ್ ಇಟ್ಕೊಂಡು ಕೂತ್ಕೊಂಡು ರೆಡಿ ಮಾಡೋದ್ರಲ್ಲಿ ಐದು ವರ್ಷ ಆಗೇ ಆಗುತ್ತೆ.
ಈಗ ಹೆಚ್ಚು ಕಮ್ಮಿ ಪ್ರಜ್ವಲ್ ಆದರೂ ಏನೋ ಒಂದು ಅರಸೀಕೆರೆ ಸಮಸ್ಯೆ ಅಂದರೆ ಹುಡುಕೊಂಬಂದು ಕೆಲಸ ಮಾಡೋಗಿದ್ದಾರೆ. ಯಾವುದೇ ಕೆಲಸಕ್ಕೂ ಕೂಡ ಇದು ಮಾಡಿಲ್ಲ ಅವರು. ಹಂಗಾಗಿ ಅವ್ರು ಬರೋದೇ ನಮ್ಗೆ ಉತ್ತಮ ಅನಿಸುತ್ತೆ. ಖಂಡಿತ ಅವರೇ ಬರ್ತಾರೆ, ಗ್ಯಾರಂಟಿ ಇದೆ.
ಯಾರಿಗೆ ಇಷ್ಟ ಆಗ್ತದೆ ಅವರಿಗೆ.
ಯಾರಿಗೆ ಇಷ್ಟ ಆಗುತ್ತೆ ಅಂದ್ರೆ ಯಾರು ಇಷ್ಟ ಆಗಿರಿ? ಈಗ ಜೆ ಡಿ ಎಸ್ ಹಾಗೂ ಬಿಜೆಪಿ ಮೈತ್ರಿಯಿಂದ ಪ್ರಜ್ವಲ್ ರೇವಣ್ಣ ಇದ್ದಾರೆ, ಇನ್ನೊಂದ್ ಕಡೆ ಶ್ರೇಯಸ್ ಪಟೇಲ್ ಇದ್ದಾರೆ ಕಾಂಗ್ರೆಸ್ ಇಂದ.
ಸರ್ ಒಂದು ಮಾತು ಮಾತಾಡು, ನೀನೇ ಮಾತಾಡು.
ಬಿಜೆಪಿ.
ಕಾರಣ ಬಿಜೆಪಿ ಅನ್ನಕ್ಕೆ?
ಬಿಜೆಪಿ ಅಂದ್ರೆ ಮೋದಿ ಎಂ ಪಿ ಎಲೆಕ್ಷನ್ ನೋಡಿಕೊಂಡು ಮೋದಿ ಮೇಲೆ ಡಿಪೆಂಡ್ ಆಗುತ್ತೆ. ಮೋದಿ ಒಳ್ಳೆ ಕೆಲಸ ಮಾಡಿದ್ರೆ ಅದು
ಮೋದಿ. ನೀವು?
ನಾವು ಅಪ್ಪಟ ಕಾಂಗ್ರೆಸ್.
ಕಾಂಗ್ರೆಸ್. ಸತಿ ಹಂಗಾರೆ ಹಾಸನದಲ್ಲಿ ಕಾಂಗ್ರೆಸ್ ಗೆಲ್ಲುತ್ತಾ?
ಹಾಂ, ಹಂಡ್ರೆಡ್ ಪರ್ಸೆಂಟ್.
Hundred percent. ಇನ್ನ ರಾಹುಲ್ ಗಾಂಧಿ ಅವರು ಪ್ರಧಾನಿ ಆಗ್ಬೋದಾ?
ನಾವು ಕರ್ನಾಟಕದ ಹೇಳಬಲ್ಲೆ, ಕರ್ನಾಟಕದ ಹೇಳಬಲ್ಲೆ, ಆದರೆ ಸೆಂಟ್ರಲಿಂದ ಹೇಳೋಕ್ಕಾಗಲ್ಲ.
ಹ್ಮ್ ಸೆಂಟ್ರಲ್ ಹೇಳಕ್ಕಾಗಲ್ಲ.
ಒಟ್ಟು ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಹದಿನೇಳರಿಂದ ಹದಿನೆಂಟು ಸೀಟು ಪಕ್ಕ ಬರ್ತಿತ್ತು.
ಪಕ್ಕ ಕಾಂಗ್ರೆಸ್ ಬಂದೇ ಬರುತ್ತೆ. ಸರಿ, ನಿಮ್ಮ ಬೆಂಬಲ ಯಾರಿಗೆ, ಮೋದಿಗ ಅಥವಾ ರಾಹುಲ್ ಗಾಂಧಿಗ?
ಮೋದಿಗೆ. ಮೋದಿಗೆ.
ಮೋದಿಗೆ.
ಮೋದಿನೇ ನಮ್ಮ ದೇಶಕ್ಕೆ.
ಯಾಕೆ ರಾಹುಲ್ ಗಾಂಧಿಗೆ ಒಂದು ಚಾನ್ಸ್ ಕೊಟ್ಟು ನೋಡ್ಬೋದಲ್ಲ?
ಇಲ್ಲ ಇಲ್ಲ, ಮೋದಿನೇ ಬರ್ಲಿ ಅವರು. ಯಾಕೆಂದ್ರೆ ಎಲ್ಲ ಲಾಕ್ಡೌನ್ ಅಲ್ಲೆಲ್ಲ ಹೆಲ್ಪ್ ಮಾಡಿದ್ದಾರೆ. ಮತ್ತೆ ಇದು ನಮಗೆ ಇದನ್ನೆಲ್ಲ ಶ್ರೀರಾಮ ಮಂದಿರ ಎಲ್ಲ ನಿರ್ಮಾಣ ಮಾಡಿಕೊಟ್ಟಿದ್ದೆ ಅವರು. ಮೊದಲೆಲ್ಲ ಯಾರು ಆ ರೀತಿ ಮಾಡಲಿಲ್ಲ. ಇವಾಗ ಇವಾಗ ರೇಷನ್ನು ಅಷ್ಟೇ, ಈ ಸಿದ್ದರಾಮಯ್ಯ ಕೊಡ್ತಾ ಇದ್ದಾರೆ, ಎರಡು ಸಾವಿರ ರೂಪಾಯಿ ಕೊಡ್ತಾರೆ. ಅಕ್ಕಿ ಆ ದುಡ್ಡನ್ನ ಅದನ್ನೇ ತಗೋಬೇಕು ನಾವು, ಅಷ್ಟೇ ಮಾಡ್ತಾ ಇರೋದು, ಇನ್ನೇನು ಇಲ್ಲ.
ರೇಟ್ ಜಾಸ್ತಿ ಮಾಡ್ತಾರೆ, ಈ ಕಡೆ ಅದನ್ನು ಕೊಡ್ತಾರೆ.
ಇದನ್ನು ಕೊಡ್ತಾರೆ, ಎರಡೂ ಮಾಡ್ತಾ ಇದ್ದಾರೆ. ನಮಗೆ ಏನಿದೆ? ಏನೂ ಇಲ್ಲ ಸೌಕರ್ಯ. ನಾವು ದುಡಿಯೋದು ದುಡಿಲೇಬೇಕು, ನಾವು ತಿನ್ನೋದು ತಿನ್ನಲೇಬೇಕು. ಒಂದು ಕಾರ್ಮಿಕರಿಗೆ ಆಗಲಿ ಏನೂ ಇಲ್ಲ ನೋಡಿ. ನಾವು ಬೀದಿ ವ್ಯಾಪಾರಿಗಳು, ಆದರೂ ನಮಗೇನು ಅದರಿಂದ ಅವರಿಂದ ಏನು ನಮಗೇನು ಲಾಭ ಇಲ್ಲ. ಅವ್ರುಗಳೇ ಎಲ್ಲ ಲಾಭ ಮಾಡಿಕೊಂಡು ಈ ಸ ಕಚ್ಚಾಡ್ತಾ ಇದ್ದಾರೆ, ಅವರವರೇ ಕಚ್ಚಾಡ್ತಾ ಇದ್ದಾರೆ. ಇಷ್ಟೇ ಇಷ್ಟೇ ನಾನು ಮಾತಾಡೋಕ್ಕೆ.
ಎಲೆಕ್ಷನ್ ಹತ್ರ ಬರ್ತಿದೆ, ಯಾರಿಗಾಗ್ತೀರ ಓಟು?
ಹಾಂ, ನಾವು ದಳಕ್ಕೆ.
ಕಾರಣ
ಕಾರಣ ಅಂದರೆ ದ ದುಡಿಮೆ ಐತೆ, ಬಿ ಜೆ ಪಿ ಎರಡು ಒಂದಾಗಿದೆ, ಹಾಕ್ತೀವಿ.
ಒಂದಾಗಿದೆ. ಯಾಕೆ ಕಾಂಗ್ರೆಸ್ ಬೇಡವಾ?
ಹ್ಞೂ, ಬ್ಯಾಡ, ಏನು ಮಾಡಕ್ ಬೇಕು? ಮಣ್ಣು ತಿನ್ನಾಕ ಮಳೆನೇ ಇಲ್ಲ.
ಯಾಕೆ ತುಂಬಾ ಅನುಕೂಲಗಳು ಮಾಡಿರ ಅಂತಾರಲ್ಲ, ಐದು ಗ್ಯಾರಂಟಿ ಕೊಟ್ಟವ್ರಲ್ಲ ಕಾಂಗ್ರೆಸ್ ಅವರು.
ಯಾರು ಯಾರು ಹೇಳಿರೋರು?
ಎರಡೆರಡು ಸಾವಿರ ಬರ್ತಲ್ಲ ನಿಮ್ಮ ಮನೆಯವ್ರಿಗೆ ಯಾರಿಗೂ?
ಯಾರು ಅಪ್ಪ ಮನೆದ್ ಕೂಡ ನಾವು ಎಣ್ಣೆ ಕುಡಿತೀವಿ, ದುಡ್ಡು ಕೊಡ್ತೀವಿ. ಅದಕ್ಕೆ ಎಣ್ಣೆ ಎಣ್ಣೆ ಕೊಡೋಕೆ ಅವ್ರು ಕೊಟ್ಟಿರೋ ದುಡ್ಡು.
ಎಣ್ಣೆ ಕೊಡ್ತೀರ, ದುಡ್ಡು ಕೊಡ್ತೀರಾ? ಎಣ್ಣೆ ಕೊಡಕ್ಕೆ ಹಾಗಾದ್ರೆ ಕಾಂಗ್ರೆಸ್ ಬೇಡ.
ಹೌದು, ಏನು ಬೇಡ, ನಮಗೆ ಬೇಡ, ಯಾರ್ಯಾರು ಹಾಕಿಲ್ಲ, ನಮ್ಗೇನು ತಪ್ಪೇನಿಲ್ಲ.
ಪ್ರಧಾನ ಮಂತ್ರಿ ಯಾರಾಗಬೇಕು? ನರೇಂದ್ರ ಮೋದಿ ಅವ್ರ ಆಗ್ಬೇಕಾ ಅಥವಾ ರಾಹುಲ್ ಗಾಂಧಿ ಆಗ್ಬೇಕಾ?
ನರೇಂದ್ರ ಮೋದಿನೇ ಇನ್ನೇನು. ಕಾಂಗ್ರೆಸ್ನ ಯಾರು ಪ್ರಧಾನಿ ಯಾವನಿದ್ದಾನೆ ಕಾಂಗ್ರೆಸ್ನಾಗ? ಬಿ ಜೆ ಪಿಲೇ ಇರೋದು ನರೇಂದ್ರ ಮೋದಿನೇ.
ರಾಹುಲ್ ಗಾಂಧಿ ಬೇಡವಾ?
ಏನು ಮಾಡಕ್ ಬೇಕು? ಅವನಿನ್ನು ಮದುವೆನೇ ಇಲ್ಲ, ಅವನು ಸನ್ಯಾಸಿ ಆಗಿದ್ದಾನೆ, ಇನ್ನು ನಮ್ಗೆ ಹೇಳ
ಅದರಿಂದ ಫಸ್ಟ್ ಮದ್ವೆ ಆಗ್ಲಿ, ಆಮೇಲೆ.
ಇಲ್ವಾ? ಆಮ್ಯಾಕ ಆಗಲಿ, ಬೇಕಾದ್ರೆ ಪ್ರಧಾನಿ ಆಗೋಣ.
ನಿಮ್ ಬೆಂಬಲ ಯಾರಿಗೆ?
ಸರ್, ನಮ್ಮ ಬೆಂಬಲ ಬಂದು ಇವಾಗ ನಾವು ನರೇಂದ್ರ ಮೋದಿ.
ನರೇಂದ್ರ ಮೋದಿ.
ಯಾಕೆ ಅನ್ನಿ, ಅವರು ಅದೇ ಮುಂತಿ ಮುಂದಿನ ಪ್ರಧಾನಿ ಅವರೇ ಆಗೋದು, ನರೇಂದ್ರ ಮೋದಿ.
ಹ್ಮ್
ನಾವು ಹಾಕೋದು ಇವಾಗ J D S B J P ಒಂದಾಗಿದೆ. ನಾವು ಜೆ ಡಿ ಎಸ್ಸಿಗೆ ಪಕ್ಕಾ ಓಟ್ ಹಾಕ್ತೀವಿ ಸರ್. ಇಲ್ಲಿ ಗೆಲ್ಲೋದೇ J D S.
J D S.
ಹಾಂ, ಕಾಂಗ್ರೆಸ್ ಬೇಡ ಸರ್.
ಯಾಕೆ ಕಾಂಗ್ರೆಸ್ ಬೇಡವಾ?
ನಮ್ಗೆ ಏನು ಮಾಡಿದ್ದಾರೆ ಸರ್? ನಮಗೆ ಕಾಂಗ್ರೆಸ್ ಸಿದ್ದರಾಮಯ್ಯವ್ರು ನಮ್ಮ ಆಟೋಗೆ ದುಡಿಮೆ ಇಲ್ಲ, ಫ್ರೀ ಬಸ್ ಮಾಡಿದ್ರು. ನಾವೇನು ಮಾಡ್ಬೇಕು ಹೇಳಿ?
ಹ್ಮ್
ಹಾಂ, ಆಟೋದವರು ಟೆಂಪೋದವರೆಲ್ಲ ನಾವೇನು ಮಾಡಬೇಕು? ವೆಹಿಕಲ್ಗೆ ಯಾವುದೇ ದುಡಿಮೆ ಇಲ್ದಂಗೆ ಮಾಡಿದ್ದಾರೆ. ನಾವು ಸ ನಮ್ಮ ಹೊಟ್ಟೆ ಮೇಲೆ ಹೊಡೆದಿದ್ದಾರೆ.
ನಿಮ್ ಹೊಟ್ಟೆ ಮೇಲೆ ಹೊಡೆದಿರೆ.
ನಾವು ನಮ್ಗೆ ಹೆಂಡ್ತಿ ಮಕ್ಳಿಗೆ ಸಾಕೋದು ಕಷ್ಟ ಆಗಿದೆ. ಡೈಲಿ ಐನೂರು ರೂಪಾಯಿ ದುಡಿಮೆ ಮಾಡೋಕ್ಕಾಗ್ತಾಯಿಲ್ಲ. ಏನು ಮಾಡ್ಬೇಕು ಹೇಳಿ? ಇದರಲ್ಲೇ ನಾವು ದುಡಿಮೆ ಮಾಡಬೇಕು.
ಹ್ಮ್
ಹಂಗಾಗಿ ನಾವು ಹಾಕೋದೇ ಮೋದಿಯವರಿಗೆ.
ನಿಮ್ಮ ಹೆಂಡತಿಯವ್ರಿಗೆ ಎರಡು ಎರಡು ಸಾವಿರ ದುಡ್ಡು ಬರ್ತಿದೆ, ಅಕ್ಕಿ ದುಡ್ಡು ಬರ್ತಿದೆ, ಕರೆಂಟ್ ಬಿಲ್.
ಎರಡೆರಡು ಸಾವಿರ ಬರ್ತಾಯಿದೆ ಸರ್, ಎರಡೆರಡು ಸಾವಿರ ಬರ್ತಾಯಿದೆ. ನಮಗೆ ಎಣ್ಣೆಗೆ ರೇಟ್ ಜಾಸ್ತಿ ಮಾಡಿದಾರಲ್ಲ. ಎಣ್ಣೆ ನಾವು ಡೈಲಿ ನಾವು ಬ ದುಡಿಮೆ ಮಾಡ್ತೀವಿ, ಸಂಜೆ ಎಣ್ಣೆ ಕುಡ್ದು ಹೋಗ್ತೀವಿ.
ಹ್ಮ್
ಎಣ್ಣೆಗೆ ರೈಟ್ ತ ಮಾಡಿದಾರಲ್ಲ, ಅದರಿಂದ ಇನ್ನೇನು ಅದರಿಂದ ಅಲ್ಲಿ ಕೊಡ್ತಾವ್ರೆ.
ಹ್ಮ್ ಅದರಿಂದ ನಿಮ್ ದುಡ್ಡೇ ನಿಮಗೆ ಕೊಡ್ತಾರೆ.
ಇನ್ನೇನು ಮಾಡ್ಬೇಕು ಹೇಳಿ? ಅದೇ ಸರ್, ನಮ್ಮ ದುಡ್ಡೇ ನಮಗೆ ಕೊಡ್ತಾಯಿದ್ದಾರೆ. ಪ್ರತಿಯೊಂದು ಡ್ರಿಂಕ್ಸು ಜಾ ರೈಟ್ ಜಾಸ್ತಿ ಮಾಡಿದ್ದಾರೆ.
ಹ್ಮ್.
ಹಂಗಾಗಿ ನಮ್ಮ ದುಡ್ಡು ನಮಗೆ ಅವ್ರಿಗೆ ಕೊಡ್ತಾಯಿದ್ದಾರೆ ರಿಟರ್ನು ಹೆಂಡ್ತಿ ಮಕ್ಳಿಗೆ. ಬೇರೆ ಏನಿಲ್ಲ ಸರ್, ಅಷ್ಟೇ. ಇಲ್ಲಂತೂ ಗೆಲ್ಲೋದು ಜೆ ಡಿ ಎಸ್ ಪಕ್ಕ.